ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಕಟ್ಟಡ ವೀಕ್ಷಣೆಗೆ ಸಚಿವ ದಿನೇಶ್ ಗುಂಡೂರಾವ್ ದಿಢೀರ್ ಭೇಟಿ. ಹೌದು, ರಾಜ್ಯದ ಎಲ್ಲಾ ತಾಲೂಕು ಸಾರ್ವಜನಿಕ ಆಸ್ಪತ್ರೆ ಹಾಗೂ ಎಂಸಿಎಚ್ಗಳಲ್ಲಿ ಈಗ ಒಬ್ಬರು ಶಸ್ತ್ರತಜ್ಞರು ಹಾಗೂ ಅರಿವಳಿಕೆ ವೈದ್ಯರು ಕಾರ್ಯನಿರ್ವಹಿಸುತ್ತಿದ್ದು, ಇನ್ನು ಮುಂದೆ ಕನಿಷ್ಠ ಇಬ್ಬರು ಶಸ್ತ್ರತಜ್ಞರು, ಇಬ್ಬರು ಅರಿವಳಿಕೆ ತಜ್ಞರು ಅಂದರೆ ಅನಸ್ತೇಷಿಯಾ ತಜ್ಞರು, ಇಬ್ಬರು ಮಕ್ಕಳ ತಜ್ಞರು ಇರಬೇಕು ಹಾಗೂ ಇಬ್ ಒಬ್ಬರು ರೇಡಿಯೋಲಾಜಿಸ್ಟ್ ಹುದ್ದೆಯನ್ನು ಸೃಷ್ಟಿಸುವಂತಹ ಕೆಲಸವನ್ನ ಕ್ಯಾಬಿನೆಟ್ ಸಭೆಯಲ್ಲಿ ತೀರ್ಮಾನ ಮಾಡ್ತೇವೆ ಎಂದು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಹೇಳಿದರು. ಪಟ್ಟಣದ ತಹಸೀಲ್ದಾರ್ ಕಾರ್ಯಾಲಯದ ಹಿಂದೆ ಇರುವಂತಹ ನೂತನ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯ ಕಟ್ಟಡ ಕಾಮಗಾರಿಯ ವೀಕ್ಷಣೆಗೆ ನಿನ್ನೆ ದಿಢೀರ್ ಭೇಟಿ ನೀಡಿದ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಪಟ್ಟಣದಲ್ಲಿ ನಿರ್ಮಾಣಗೊಂಡಿರುವ ನೂತನ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯನ್ನು ಅಕ್ಟೋಬರ್ ಆರರಂದು ಉದ್ಘಾಟನೆಗೊಳ್ಳಲಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಹಾಗೂ ಮಾಜಿ ಶಾಸಕ ಅಮರೇಗೌಡ ಬಯ್ಯಾಪುರ್, ಮುನಿರಾಬಾದ್ ಕಾಡಾ ಅಧ್ಯಕ್ಷ ಹಸನ್ ಸಾಬ್ ದೋಟಿಹಾಳ್, ತಾಲೂಕು ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಆನಂದ್ ಗೋಟೂರು, ಸಾರ್ವಜನಿಕ ಆಸ್ಪತ್ರೆ ಕುಷ್ಟಗಿ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಶಕುಂತಲಾ ಹಾಗೂ ವೈದ್ಯ ಡಾಕ್ಟರ್ ದಂಡಿನ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. News report Maruti Kushtagi.
ಘೋಷಣೆ ಮಾಡಿದ್ವಿ. ಎಲ್ಲ ತಾಲೂಕು ಆಸ್ಪತ್ರೆ ಮತ್ತು ಈ ಥರ ಎಂ ಸಿ ಎಚ್ಗಳಿಗೆ ಮಿನಿಮಮ್ ಎರಡು ಇರಬೇಕು. ಎರಡು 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 ಗೈನಕಾಲಜಿಸ್ಟ್, ಎರಡು ಅನೆಸ್ಥೆಷಿಸ್ಟು, ಅರವಳಿಕೆ ತಜ್ಞರು, ಎರಡು ಮಕ್ಕಳ ತಜ್ಞರು. ಅದು ಮತ್ತೆ ಒಂದು ರೇಡಿಯಾಲಜಿಸ್ಟನ್ನ ನಾವು ಒಂದು ಪೋಸ್ಟ್ ಅನ್ನ ಕ್ರಿಯೇಟ್ ಮಾಡ್ಬೇಕು. ಎಲ್ಲ ರೇಡಿಯಾಲಜಿಸ್ಟ್ ಪೋಸ್ಟೇ ಇಲ್ಲ. ಸೊ ಇಂಥ ಆಸ್ಪತ್ರೆಗಳಲ್ಲಿ ಒಂದು ರೇಡಿಯಾಲಜಿಸ್ಟ್ ಪೋಸ್ಟ್ ಕೂಡ ಕ್ರಿಯೇಟ್ ಮಾಡೋದಕ್ಕೂ ಕೂಡ ನಾವು ಒಂದು ತೀರ್ಮಾನ ಮೊನ್ನೆ ಕ್ಯಾಬಿನೆಟ್ ಅಲ್ಲಿ ಮಾಡಿಸಿದ್ವಿ. ಸೊ ಇಲ್ಲಿಗೆ ಈ ಆಸ್ಪತ್ರೆಗೆ ಇವರೆಲ್ಲ ಶಿಫ್ಟ್ ಆದ್ಮೇಲೆ ನಾವು ಆದೇಶ ಇಶ್ಯೂ ಮಾಡ್ತಾ ಇದ್ದೀವಿ. ಬಹುಶಃ ಮುಂದಿನ ಒಂದು ಮುಂದಿನ ತಿಂಗಳಲ್ಲಿ ಈ ಮರು ಹೊಂದಾಣಿಕೆಗಳೆಲ್ಲ ಮಾಡಿ ಎಲ್ಲ ನಮ್ಮ ತಾಲೂಕು ಆಸ್ಪತ್ರೆಗಳು ಮತ್ತು ಎಲ್ಲ ಎಂ ಸಿ ಎಚ್ಗೆ ಡಬಲ್ ಡಬಲ್ ಕೊಡ್ತೀವಿ. ಆಮೇಲೆ ನರ್ಸು ಕೂಡ ಹೆಚ್ಚು ಕೊಡ್ತೀವಿ. ಮೂರು ಅಡಿಷನಲ್ ಸ್ಟಾಫ್ ನರ್ಸ್ ಕೊಡ್ತೀವಿ. ಯಾಕಂತ ಹೇಳಿದ್ರೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಕೆಲಸ ನಡೀತಾ ಇರುತ್ತೆ. ಸೊ ಮೂರು ಅಡಿಷನಲ್ ಸ್ಟಾಫ್ ನರ್ಸು ಈ ಆಸ್ಪತ್ರೆಗೆ ಕೊಡ್ತೀವಿ, ಅದು ಮಾಡ್ತೀವಿ. ಮತ್ತೆ ಹೆಚ್ಚು ಈಗ ಮುನ್ನೂರು ಮುನ್ನೂರಿಂದ ಹೆಚ್ಚು ಅವರು ಸಂಖ್ಯೆ ಡೆಲಿವರಿ ಸಾಗ ಶುರು ಆದ್ರೆ ಅವಾಗ ಎರಡಲ್ಲ ಮೂರು ಬೇಕಾದ್ರೆ ಗೈನಕಾಲಜಿಸ್ಟ್ ಕೊಡ್ಬೋದು. ಆ ಥರದ್ದು ಕೂಡ ಒಂದು ನಮ್ಮ ಅಪ್ರೂವಲ್ ತಗೊಂಡಿದ್ದೀವಿ.
ಸರ್, ಈ ಗ್ರಾಮೀಣ ಪ್ರದೇಶದಲ್ಲಿ M B B S doctors ಇಲ್ಲ, ಅಂದ್ರೆ B M S doctors.
ಈಗ ನಾವು ಮೊನ್ನೆ ಸಾವಿರದ ಎಂಟುನೂರು ಕಂಪಲ್ಸರಿ ಮೆಡಿಕಲ್ ಸರ್ವಿಸ್ ಅಲ್ಲಿ ಸಾವಿರದ ಎಂಟುನೂರು ಎಂ ಬಿ ಬಿ ಎಸ್ ಡಾಕ್ಟರ್ಗಳನ್ನ ಪೋಸ್ಟ್ ಮಾಡಿದ್ವಿ ರಾಜ್ಯಾದ್ಯಂತ. ಅವರೆಲ್ಲ ಬಂದಿದ್ದಾರೆ ಮತ್ತು ಬಂದಿರೋರೆಲ್ಲ ನಮ್ಮ ಗೌರ್ಮೆಂಟ್ ಗೌರ್ಮೆಂಟ್ ಸೀಟ್ಸ್ ಅಲ್ಲಿ
ಲಾಸ್ಟ್ ಮಂತ್ ತಾಲೂಕಿನಾಗ ಎಷ್ಟು ಪಿ ಎಚ್ ಸಿ ಅದಾವ, ಎಲ್ಲ ಪಿ ಎಚ್ ಸಿಗಳಿಗೆ.
ಎಲ್ಲ ಎಲ್ಲ ಬಂದಿದ್ದಾರೆ. ಸೊ ಒಂದ್ ಸಾವಿರದ ಎಂಟುನೂರ ಐವತ್ತೇನು M B B S doctors ರಾಜ್ಯಾದ್ಯಂತ ಎಲ್ಲೆಲ್ಲಿ vacancy M B B S doctors, medical officers ಇರ್ಬೋದು ಅಥವಾ ಪಿ ಎಚ್ ಸಿಗಳಲ್ಲಿ ಸಿ ಅಂದ್ರೆ ಎಲ್ಲ C H C, P H C ಎಲ್ಲ ಕಡೆ ನಾವು ನೋಡ್ಕೊಂಡು ಅದೆಲ್ಲ ಮಾಡಿದ್ವಿ.
ಅಂದ್ರೆ ಎಲ್ಲ ಕಡೆಗೆ ಫುಲ್ಫಿಲ್ ಮಾಡಿ.
ಆ ಮಾಡಾಗಿದೆ, ಮಾಡಿ ಮಾಡಾಗಿದೆ.
ಬಂದಿದ್ದಾರೆ ಸರ್. ಸರ್, ಆಲ್ರೆಡಿ ಈಗ ಬಂದಿದ್ದಾರೆ ಅಂತ ಹೇಳ್ತೀವಿ. ಈಗ ಎಕ್ಸಾಂಪಲ್ ಅವ್ರಿಗೆ ಇರಲಿಲ್ಲ, ವೈದ್ಯರ ಕೊರತೆ ಇದೆ. ಈಗ ಬಂದಂತ ವೈದ್ಯರು ಸಹ ಸರ್, ಒಂದ್ ಸೆಕೆಂಡ್ ನಾನು ಹೇಳ್ತೀನಿ.
ಹಾ,
ಈಗ ಬಂದಂತ ವೈದ್ಯರು ಸಹ ಇಲ್ಲಿ ನೆಲೆ ಊರಕ ಹಿಂದೇಟ್ ಹಾಕ್ತಾ ಇದ್ದಾರೆ ಸರ್. ಕಾರಣ ನಾ ಆಗ್ಲೇ ಹೇಳಿದ್ನಲ್ಲ, ಎಕ್ವಿಪ್ಮೆಂಟ್ಸ್ ಕೊರತೆ, ಸ್ವಚ್ಛತೆ ಕೊರತೆ.
ನೋಡೋಣ. ಈಗ ನೋಡಿ, ಸಮಸ್ಯೆಗಳು ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದ್ರೆ ಈಗ ಸ್ವಲ್ಪ ನಾವು ಈ ತರ ಎಲ್ಲ ಸುಧಾರಣೆಗಳು, ಬದಲಾವಣೆಗಳು ಮಾಡ್ತಾ ಇದ್ದೀವಿ. ಇದರ ಮುಖಾಂತರ ಇನ್ನೂ ಹೆಚ್ಚು ಉತ್ತಮ ಸೇವೆ ನೀಡುತ್ತೆ. ಹೊಸ ಆಸ್ಪತ್ರೆಗಳು, ಹೊಸ ಸಮುದಾಯ ಕೇಂದ್ರಗಳು ಸುಮಾರು ಸ್ಯಾಂಕ್ಷನ್ ಮಾಡಿಸಿದೀವಿ ಈ ಸಲ. ಸುಮಾರು ಈ ಕಲ್ಯಾಣ ಕರ್ನಾಟಕಕ್ಕೆ ಎಂಟುನೂರ ಐವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕೆ ಕೆ ಆರ್ ಡಿ ಬಿ ಅವರು ಮುನ್ನೂರ ಇಪ್ಪತ್ತು ಕೋಟಿ, ನಾವು ನಮ್ಮ ನಮ್ಮ ಇದರಿಂದ ಐನೂರ ಚಿಲ್ಲರೆ ಕೋಟಿ ಕೊಟ್ಟು ನಾವೀಗ ಎಂಟುನೂರ ಐವತ್ತು ಕೋಟಿ ಅನೇಕ ಯೋಜನೆಗಳು.
ನಮ್ಮಲ್ಲಿ ಎರಡು ಪಿ ಎಚ್ ಸಿ ಆಗಿದೆ.
ನಿಮ್ಮ ನಿಮ್ಮಲ್ಲೂ ಕೂಡ ಎರಡು ಹೊಸ ಪಿ ಎಚ್ ಸಿ ಬರ್ತಾ ಇದೆ. ಎರಡು ಪಿ ಎಚ್ ಸಿ ಕೊಟ್ಟಿದ್ದೀವಿ, ಅನೇಕ ಕಡೆ ಸಿ ಎಚ್ ಸಿ ಕೊಟ್ಟಿದ್ದೀವಿ ಮತ್ತು ಎರಡು ಜಿಲ್ಲಾ ಆಸ್ಪತ್ರೆಗಳಿಗೆ ಈಗ ಸಿಂಧನೂರಿನ ಮೇಲ್ದರ್ಜೆಗೆ ಏರಿಸುವಂಥದ್ದು, ನೂರು ಆಸ್ಪತ್ರೆ ನೂರು ಬೆಡ್ ಆಸ್ಪತ್ರೆ ಅಡಿಷನ್ ಕೊಟ್ಟು ಈಗ ಅದರದ್ದು ಕಾಮಗಾರಿ ಈಗ ಶುರು ಶುರು ಆಗಿದೆ. ಸೊ ಆ ಥರ ಎರಡು ಹೊಸ ಜಿಲ್ಲಾ ಆಸ್ಪತ್ರೆಗಳು ಮತ್ತು ಆ, ನಮ್ಮ ಲಿಂಗಸೂರ್ಗೂ ಕೂಡ ಕೊಟ್ಟಿದ್ದೀವಿ ಸಿ ಸಿ ಬಿ ಹೊಸದಾಗಿ, ಅದು ಅದು ಸ್ಯಾಂಕ್ಷನ್ ಮಾಡಿಸಿದ್ವಿ. ನೋಡೋಣ.
ಸರ್, ಇದು ಈಗ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸರ್ ಇರತಕ್ಕಂಥ ಸೇವೆಗಳು ಬಹಳಷ್ಟು ಜನರಿಗೆ ಒಂದು ಭರವಸೆ ಬರ್ತಾ ಇಲ್ಲ.
ಸೊ ಈ ತರ ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಕೊಡ್ತಾ ಇದೀವಿ. ಅದೇ ಅದಕ್ಕೆ ನಾವು
ಏನು ಯಾವ ತರ ಇಷ್ಟೆಲ್ಲ ಸೌಲಭ್ಯಗಳು ಕೊಟ್ಟರು ಕೂಡ ಮತ್ತೆ ಖಾಸಗಿ ಆಸ್ಪತ್ರೆ
ನೋಡಿ, ಖಾಸಗಿಗೆ ಹೋಗ್ ಖಾಸಗಿ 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 ವ್ಯವಸ್ಥೆ ಇದ್ದೇ ಇರ್ತದೆ. ಸರ್ಕಾರಿ ವ್ಯವಸ್ಥೆಯಲ್ಲಿ ಎಲ್ಲವನ್ನು ಕೂಡ ಮಾಡಕ್ ಆಗೋದಿಲ್ಲ, ಆಯ್ತಾ? ಮತ್ತು ಅನೇಕ ಜನ ಸರ್ಕಾರದ ಮೇಲೇನೆ ಎಲ್ಲ ಅವಲಂಬಿತ ಆಗೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಬಡವರಿಗೆ ಮತ್ತು ಸಾಮಾನ್ಯ ವರ್ಗದ ಜನರಿಗೆ ಖಂಡಿತ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಬಂದು ಇವತ್ತು ಚಿಕಿತ್ಸೆ ಸಿಗ್ತಾ ಇದೆ. ಈಗ ತಿಂಗಳಿಗೆ ಇಲ್ಲಿ ಮುನ್ನೂರು ಹೆಚ್ಚು ಕಡಿಮೆ ಹೆರಿಗೆ ಆಗತ್ತೆ ಅಂತ ಹೇಳಿದ್ರೆ ಅದೆಲ್ಲ ಬ- ಉಚಿತವಾಗಿ ಆಗ್ತಾ ಇರ್ತವೆ ಮತ್ತು ಬಡವರಿಗೆ ಆಗ್ತಾ ಇರ್ತಕ್ಕಂಥದ್ದು. ಮತ್ತು ಬೇರೆದೆಲ್ಲ ಈಗ ನಮ್ಮ ಜಿಲ್ಲಾ ಕೇಂದ್ರಗಳಲ್ಲಿ ನಾವು ಈಗ ಕೆಮೊಥೆರಪಿ ಕೇಂದ್ರಗಳು ಮಾಡಿಸ್ ಮಾಡಿಸಿದ್ದೀವಿ. ಬೇರೆ ಬೇರೆ ತರ ಎಲ್ಲ ಡಯಾಲಿಸಿಸ್ ಯೂನಿಟ್ ಈಗ ಎಲ್ಲ ನಿಮ್ಮಲ್ಲಿ ನಿಮ್ಮಲ್ಲಿ ಡಯಾಲಿಸಿಸ್ ಇದೆ, ಹೊಸ ಮೆಷಿನ್ ಕೊಡ್ತಾ ಇದೀವಿ, ಹೊಸ ಡಯಾಲಿಸಿಸ್ ಮೆಷಿನ್ ಕೊಡಿಸ್ತಾ ಇದೀವಿ. ಆಮೇಲೆ ಹದಿನೈದು ಹೊಸ ತಾಲೂಕುಗಳಿಗೆ ಡಯಾಲಿಸಿಸ್ ಕೇಂದ್ರ ಇರಲಿಲ್ಲ, ಅವ್ರಿಗೆ ಈಗ ನಾವು ಟೆಂಡರ್ ಕರೆದಿದ್ದೀವಿ. ಆ ಹದಿನೈದು ಡಯಾಲಿಸಿಸ್ ಹೊಸ ತಾಲೂಕುಗಳು ಕೂಡ ಈ ಕಲ್ಯಾಣ ಕರ್ನಾಟಕಕ್ಕೆ ಆ, ಆ, ನಾವು ಕೇಂದ್ರ ಡಯಾಲಿಸಿಸ್ ಕೇಂದ್ರಗಳು ಕೊಡ್ತಾ ಇದೀವಿ. ಸೊ ಬೇಕಾದಷ್ಟು ಮಾಡ್ತಾ ಇದೀವಿ, ಇಲ್ಲ ಅಂತಲ್ಲ. ಅಂದ್ರೆ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೂ ಅವಶ್ಯ ಅವಶ್ಯಕತೆ ಇದೆ, ಅದನ್ನು ಕೂಡ ಕೊಡ್ತೀವಿ.
ಸರ್, ಇನ್ನೊಂದು
ಡಾಕ್ಟರ್ಸ್ ಎಲ್ಲ ಒಂದು ಕಮಿಟ್ಮೆಂಟ್ ಕೊಡ್ಬೇಕಾದ್ರೆ ನೀವೇನಾದ್ರೂ
ಈಗ ಅಟೆಂಡೆನ್ಸ್ ಸಿಸ್ಟಮ್ ಮಾಡಿದ್ದೀವಿ. ಈಗ ಅಟೆಂಡೆನ್ಸ್ ಸಿಸ್ಟಮ್ ಪ್ರಕಾರ ಅವರು ಮೊಬೈಲ್ ಅಟೆಂಡೆನ್ಸ್ ಸಿಸ್ಟಮ್ ಇದೆ, ಅದರಲ್ಲಿ ಅವ್ರ ಫೇಸ್ ಅನ್ನ ಅವ್ರ ಮ- ಮುಖದ ಪರಿಚಯ ಮುಖಾಂತರ ಅಟೆಂಡೆನ್ಸ್ ಮಾರ್ಕ್ ಆಗ್ತದೆ, ಲೊಕೇಶನ್ ಮಾರ್ಕ್ ಆಗ್ತದೆ. ಈಗ ಇಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಗೆ ಬರ್ಬೇಕು, ಇಲ್ಲಿಂದ ಒಂಬತ್ತು ಗಂಟೆಗೆ ಅವ್ರ ಫೋಟೋ ಮುಖದ ಫೇಸ್ ಕ್ಯಾಪ್ಚರ್ ಮಾಡಿ ಅವರ ಲೊಕೇಶನ್ ಕ್ಯಾಪ್ಚರ್ ಆಗಿ ನಮಗೆ ಗೊತ್ತಾಗ್ತದೆ ಇಲ್ಲಿಗೆ ಬಂದಿದ್ದಾರೆ ಅಂತ. ನಾಲ್ಕು ಗಂಟೆವರೆಗೂ ಇ- ಇರ್ಬೇಕು ಅಂದ್ರೆ ನಾಲ್ಕು ಗಂಟೆಗೆ ಅವ್ರು ಇನ್ನೊಂದ್ಸಲ ಅಟೆಂಡೆನ್ಸ್ ಮಾರ್ಕ್ ಮಾಡಿ ಹೋಗ್ಬೇಕು. ಅದನ್ನ ಮಾಡಿದ್ದೀವಿ.
ಈ ಕಾರ್ಯ
ಸಿಸ್ಟಮ್ ಈಗ ಜಾರಿಯಲ್ಲಿದೆ. ಈಗ ಸುಮಾರು ತೊಂಬತ್ತು ಪರ್ಸೆಂಟ್ ಜನ ರಿಜಿಸ್ಟರ್ ಆಗಿದ್ದಾರೆ. ಒಂದು ನಾಲ್ಕು ತಿಂಗಳಿಂದ ನಾವು ಶುರು ಮಾಡೋದು, ಈಗ ತೊಂಬತ್ತು ಪರ್ಸೆಂಟ್ ಜನ ರಿಜಿಸ್ಟರ್ ಆಗಿದ್ದಾರೆ. ಅವ್ರ ಫೋನಿಂದನೇ ಅವ್ರು ತಗೊಳ್ಬೇಕು, ಅಟೆಂಡೆನ್ಸ್ ಮಾರ್ಕ್ ಮಾಡೋದು ಅವ್ರ ಫೋನಲ್ಲೇ ಅವ್ರ ಫೋಟೋ ಕ್ಯಾಪ್ಚರ್ ಮಾಡಿ ಅವರು ಅದನ್ನು ಕಳಿಸ್ಬೇಕು. ಸೊ ನಾವು ಹೊಸ ಎಕ್ವಿಪ್ಮೆಂಟು ಹೊಸದು ಏನಿಲ್ಲ, ಬರೀ ಆ್ಯಪ್ ಮಾತ್ರ ಇದೆ. ಅವ್ರ ಫೋನಲ್ಲೇ ಫೋನ್ ಮುಖಾಂತರ ಅಟೆಂಡೆನ್ಸ್ ಮಾರ್ಕ್ ಆಗ್ತದೆ.
ಸರ್, ಇನ್ನೊಂದು
ಅದು ಮಾಡಿದ್ದೀವಿ. ಈ ಈ ಔಷಧಿ ಮಾಡ್ತಾ ಇದ್ದೀವಿ. ಮತ್ತು ಎಲ್ಲ ನಮಗೆ ಈ ಎಲ್ಲ ಎಕ್ವಿಪ್ಮೆಂಟ್ ಅನ್ನು ನಾವು ಈಗ ಮ್ಯಾಪ್ ಮಾಡ್ತಾ ಇದ್ದೀವಿ. ಯಾವಾಗ ತಗೊಂಡಿದ್ದು, ಯಾವಾಗ ಎಕ್ಸ್ಪೈರಿ ಆಗ್ತದೆ, ಅದು ಏನು ಅಂತ ಹೇಳಿ ಈ ಉಪಕರಣ ಅಂತ ಮಾಡಿ ಇಡೀ ರಾಜ್ಯದ ಎಲ್ಲ ನಮ್ಮ ಎಕ್ವಿಪ್ಮೆಂಟ್ ಅನ್ನ ನಾವು ಲಿಸ್ಟ್ ಮಾಡ್ತಾ ಇದ್ದೀವಿ. ಅದ್ರ ಮೇಂಟೆನೆನ್ಸ್ ಹೆಂಗ್ ಮಾಡಬೇಕು, ಸೊ ಈ ಔಷಧಿ ಈ ಎಷ್ಟು ಔಷಧಿ ಕೂಡ ಅಷ್ಟೇ ಎಷ್ಟಿದೆ, ದಿವಸ ಅಪ್ಡೇ ಅಪ್ಡೇಟ್ ಆಗ್ಬೇಕು, ಎಷ್ಟು ಯಾವ ಕೇಂದ್ರದಲ್ಲಿ ಎಷ್ಟು ಔಷಧಿ ಇದೆ, ಕೊರತೆ ಇದೆಯಾ ಇಲ್ವಾ ಅಂತ ಗೊತ್ತಾಗ್ತಕ್ಕಂಥದ್ದನ್ನು ಕೂಡ ಸಿಸ್ಟಮ್ ನಾವು ತಗೊಂಡ್ಬರ್ತೀವಿ.
ಜನೌಷಧಿ ಕೇಂದ್ರಗಳ ಬಗ್ಗೆ ಏನು
ನೋಡಿ, ನಮ್ಮ ಆಸ್ಪತ್ರೆಯಲ್ಲಿ
ಯಾಕೆ ವಿರೋಧಿಸ್ಬೇಕು? ಅದಕ್ಕೆ ಪೊಲಿಟಿಕಲ್
ಪೊಲಿಟಿಕಲ್ ಏನಿಲ್ಲ, ಜನೌಷಧಿಗೆ ಇರ್ಬೋದು ಅಥವಾ ನಮ್ಮ ಬೇರೆ ಈ ನಮ್ಮ ಜನತಾ ಬಜಾರ್ ಅವರು ಕೂಡ ಅವರು ಕೂಡ ಔಷಧಿ ಕೇಂದ್ರಗಳು ನಮ್ಮ ರಾಜ್ಯದಿಂದ ಕೂಡ ಕೆಲವು ಕಡೆ ಎಲ್ಲ ಮಾಡಿದ್ದಾರೆ. ನಮ್ಮ ಏನು ಉದ್ದೇಶ ಅಂದ್ರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಔಷಧಿಗಳು ಮಾರಾಟ ಆಗಬಾರ್ದು. ಸರ್ಕಾರ ಹೊರಗಡೆ ಹೋಗಿ ಜನೌಷಧಿ ಕೇಂದ್ರ ಸಾವಿರದ ಎಂಟುನೂರು ಇದೆ, ಆದ್ರೆ ಸರ್ಕಾರಿ ಆಸ್ಪತ್ರೆ ಇರುವಂತದ್ದೇ ನೂರ ಎಂಬತ್ತಷ್ಟೇ. ಹೊರಗಡೆ ಇರೋದಕ್ಕೆ ನಮ್ದು ಏನು ಅಭ್ಯಂತರ ಇಲ್ಲ. ನಾವ್ ಹೇಳುದು ನಮ್ಮ ಸರ್ಕಾರಿ ಕಚೇರಿ ಆವರಣದಲ್ಲಿ ಔಷಧಿ ಮಾರಾಟಕ್ಕೆ ಅವಕಾಶ ಇರಬಾರ್ದು. ನಮ್ಮ ಇಲ್ಲಿಂದನೇ ಚೀಟಿ ಬರೆದು ಅಲ್ಲಿ ಹೋಗಿ ತಗೊಳ್ಳಿ ಅಂತ ಹೇಳ್ಬಾರ್ದು. ನಾವೇ ಏನ್ ಕೊಡ್ಬೇಕು ಅದು ನಮ್ಮಿಂದನೇ ಸಿಗ್ಬೇಕು ಅವ್ರಿಗೆ.
ಎಲ್ಲೋ ಒಂದು ರಾಜಕೀಯ ಪ್ರೇರಿತವಾಗಿ ಮುಚ್ಚಾಕ ಪ್ರಯತ್ನ ಪಟ್ಟಿದ್ರು ಅಂತಂದು ಬಿಜೆಪಿ ಆರೋಪ.
ಅದಕ್ಕೋಸ್ಕರ ನಾವು ಹ್ಮ್ ಬಿಜೆಪಿ ಅವ್ರು ತಿಳ್ಕೊಳ್ಳೋದು ನಾವು ಅದರ ವಿರುದ್ಧ ಇದ್ದೀವಿ ಅಂತ, ಅದರ ವಿರುದ್ಧ ಏನಿಲ್ಲ. ನಾವು ಜನೌಷಧಿ ಈಗ ಸಾವಿರದ ಆರುನೂರು ನಡೀತಾ ಇದೆ ರಾಜ್ಯದಲ್ಲಿ, ನಾನು ಅದರಿಂದ ಮುಚ್ಚಕ್ಕೆ ಹೋಗಿಲ್ಲ. ಇದರಲ್ಲೂ ಕೂಡ ಅವ್ರದ್ದು ಅಗ್ರಿಮೆಂಟ್ ಆಗಿದ್ರೆ ಅಗ್ರಿಮೆಂಟ್ ಇರುವವರೆಗೂ ಇರಲಿ, ಅಗ್ರಿಮೆಂಟ್ ಲ್ಯಾಪ್ಸ್ ಆದ್ಮೇಲೆ ಅವ್ರನ್ನ ಹೊರಗೆ ಕಳಿಸಿ ಅಂತ ಹೇಳಿದ್ದೀವಿ. ಅದು ಈಗಲೇ ಅವ್ರನ್ನ ಆಚೆ ಹಾಕಿ ಹಾಕಿ ಅಂತ ಹೇಳ್ತಾರೆ. ಈಗ ಎರಡು ವರ್ಷ ಅಗ್ರಿಮೆಂಟ್ ಇರ್ಬೋದು, ಎರಡು ವರ್ಷದ ನಂತರ ಅವ್ರು ಹೋಗಿ ಅಂತ ಹೇಳಿದ್ರು. ಅಗ್ರಿಮೆಂಟ್ ಲ್ಯಾಪ್ಸ್ ಆಗಿದ್ರೆ ಈಗಲೇ ಕಳಿಸ್ತೀವಿ. ನಮ್ಮಲ್ಲಿ ಏನಂತ ಹೇಳಿದ್ರೆ ನಮ್ಮಲ್ಲಿ ಮಾರಾಟ ಆಗ್ಬಾರ್ದು ಅಷ್ಟೇ.
ಸರಿ
ಓಕೆ,
ಸರ್, ಲಾಸ್ಟ್ ಸರ್ ಇನ್ನೊಂದು ಸರ್, ಒಂದು ಒಂದು ನಿಮಿಷ ಒಂದು ನಿಮಿಷ ಸ್ಥಳೀಯ ಹಾಸ್ಪಿಟಲ್ ಒಂದೇ ಕೇಳ್ಬೇಕು ಸರ್.
ಆಯ್ತು.
ಈಗ ಸುಮಾರು ಇನ್ನೂರು ಹೆಚ್ಚು ಸಿಬ್ಬಂದಿಗಳಿದ್ದಾರೆ ಸರ್. ಸಿಬ್ಬಂದಿಗಳನ್ನ ಆಡಳಿತಾಧಿಕಾರಿ ನಿಭಾಯಿಸೋದು ಕಷ್ಟ ಸಾಧ್ಯ. ಕಾಯಂ ಆಡಳಿತಾಧಿಕಾರಿ ಇಲ್ಲಿ ಹಾಸ್ಪಿಟಲ್ ಇಲ್ಲ. ಅದ್ರದ್ದೊಂದು ಕೊರತೆ ನಿಭಾಯಿಸಿದ್ನಪ್ಪ ಅನ್ನೋದು ಅವ್ರಿಗೆ ಒಂದು ಸ್ವಲ್ಪ ಸರಳ ಸರಳ ಆಗ್ತೈತಿ ಕೆಲಸ ಮಾಡ್ಲಿಕ್ಕೆ ಅನ್ನೋದು.
ಎಂ ಸಿ ಆಸ್ಪತ್ರೆಗೆ ಇರ್ತಾರ, ಎಸ್ ಸೀನಿಯರ್ ಮೆಡಿಕಲ್ ಆಫೀಸರ್ ಹಾಕ್ಬೇಕಾಗ್ತದೆ, ಮಾಡೋಣ ಮಾಡ್ಸೋಣ
ಖಾಸಗಿ ಹೋಟೆಲ್ ಅಂತ ಒಂದಿಷ್ಟು ವಿಚಾರ
ಹೇಳಿ.
ಈಗ ಇಲಾಖೆ ಸಮೀಕ್ಷೆ ಬಗ್ಗೆ ಬಹಳಷ್ಟು ಈಗ ಗೊಂದಲಗಳು ಹೆಚ್ಚು ಅದ್ರ ಬಗ್ಗೆ ಏನಾದ್ರು.
ಸಮಸ್ಯೆಗಳನ್ನು ಬರ್ತಾ ಇದೆ. ಸರ್ಕಾರಕ್ಕೆ ಇದೇನು ಪ್ರತಿಷ್ಠೆ ಅಂತ ಸಮೀಕ್ಷೆ?
ಪ್ರತಿಷ್ಠೆ ಅಲ್ಲ, ಈ ಸಮೀಕ್ಷೆ ಇರುವಂಥದ್ದೇನು, ಇದರಲ್ಲಿ ನಮ್ಮ ರಾಜ್ಯದ ಜನ ಜನರ ಸ್ಥಿತಿಗತಿ ಏನು ಅಂತ ತಿಳ್ಕೊಳ್ಳೋದಿಲ್ಲ. ಯಾವ ವರ್ಗದವರು, ಯಾವ ಜಾತಿಯವರು, ಯಾವ ಧರ್ಮದವರು, ಏನು ಹೇಗಿದೆ, ಇದರಿಂದ ಸಾಕಷ್ಟು ಮಾಹಿತಿ ನಮ್ಗೆ ಸಿಗ್ತದೆ. ಯಾವ ಪ್ರಾಂತ್ಯದಲ್ಲಿ ಯಾವ ತರ ಇದೆ, ಯಾವ ಜಿಲ್ಲೆಯಲ್ಲಿ ಯಾವ ತರ ಇದೆ, ಯಾವ ತಾಲೂಕಿನಲ್ಲಿ ಯಾವ ತರ ಇದೆ, ಯಾವ ಗ್ರಾಮದಲ್ಲಿ ಯಾವ ತರ ಇದೆ, ಆ ಮಾಹಿತಿ ಸಿಗ್ತದೆ. ಮತ್ತು ಜಾತಿವಾರು ಸಿಗ್ತದೆ, ರೀಜನ್ ವೈಸ್ ಸಿಗ್ತದೆ. ಮತ್ತು ಇದ್ರ ಮುಖಾಂತರ ಮುಂದೆ ಸರ್ಕಾರ ಏನೇ ಯೋಜನೆ ಮಾಡಬೇಕು ಅಂತ ಹೇಳಿದ್ರೆ ಅದು ಅದು ಅನುಕೂಲ ಆಗ್ತದೆ ನಮಗೆ. ಮೀಸಲಾತಿ ಕೊಡುವ ವಿಚಾರ ಇರ್ಬೋದು, ಅಥವಾ ಬೇರೆ ಬೇರೆ ಸ್ಕೀಮ್ಸು, ವೆಲ್ಫೇರ್ ಸ್ಕೀಮ್ಸು, ಸಾಮಾಜಿಕ ಒಂದು ಕಲ್ಯಾಣ ಯೋಜನೆಗಳು, ಅದು ಅದನ್ನು ಕೊಡ್ತಕ್ಕಂಥದ್ದು ಏನ್ ಮಾಡ್ಬೇಕು, ಯಾರಿಗೆ ಹೆಚ್ಚು ಆದ್ಯತೆ ಕೊಡಬೇಕು, ಇದೆಲ್ಲ ತಗೊಳ್ಬೇಕಾದ್ರೆ ಮಾಡ್ಬೇಕಾದ್ರೆ ವೈಜ್ಞಾನಿಕವಾದಂಥ ಡೇಟಾ ಬೇಕು. ಅದು ಪ್ರತಿ ಹತ್ತು ವರ್ಷ ಮಾಡ್ತಾ ಇರ್ಬೇಕಿದು. ನೋಡಿ, ಪ್ರತಿ ಹತ್ತು ವರ್ಷ ಆಗ್ಬೇಕಿದು.
ಸಮುದಾಯಗಳನ್ನ
ಹಿಂದೆ ಎಲ್ಲ ಮಾಡ್ಕೊಂಡ್ ಬ- ಬ- ಬಂದಿದ್ದಾರೆ. ಚಿನ್ನಸ್ವಾಮಿ ಆಯೋಗ ವರದಿ ಇದೆ, ಅವ್ರದ್ದೆಲ್ಲ ಇದೆ. ಈಗ ಇನ್ನೂ ಈಗ ಹೊಸ ಹೊಸ ಟೆಕ್ನಾಲಜಿ ಇದೆ, ಆ, ಎಲ್ಲ ಕಡೆ ಡೇಟಾ ನಾವು ಕ್ಯಾಪ್ಚರ್ ಮಾಡ್ಬೋದು. ಇನ್ನೂ ವಿಸ್ತೃ ವಿಸ್ತಾರವಾಗಿ ನಾವು ವಿಸ್ತೃತವಾಗಿ ಡೇಟಾ ಕಲೆಕ್ಟ್ ಮಾಡ್ಬೋದು. ಅದ್ರ ಮುಖಾಂತರ ನಮ್ಮ ಒಂದು ಸರ್ಕಾರಕ್ಕೆ ಪ್ರತಿ ಹತ್ತು ವರ್ಷ ಇಂಥ ಸಮೀಕ್ಷೆಗಳು ಆಗ್ ಆಗ್ಬೇಕಾಗ್ತದೆ. ಅದ್ರ ಮುಖಾಂತರ ಸರ್ಕಾರಕ್ಕೆ ಸಹಾಯ ಆಗ್ತದೆ.
ಸರ್, ತರ ಇಷ್ಟೊಂದು ತರಾತುರಿ ಒಳಗೆ ಅಗತ್ಯ ಇಲ್ಲ.
ತರಾತುರಿ ಏನು
ಇಷ್ಟೊಂದು ಮಹತ್ವದ ಉದ್ದೇಶದ ಬಗ್ಗೆ ತಾವು ಹೇಳ್ತೀರಲ್ಲ, ಇಷ್ಟು ತರಾತುರಿ ಒಳಗೆ ತರಾತುರಿ ಒಳಗೆ ಇದೆ ಇಷ್ಟೇ ದಿವಸದಲ್ಲಿ ಮುಗಿಸ್ಬೇಕಂತ
ಏನ್ ತರಾತುರಿ ಅಂತ? ಯಾಕೆ ಅಂತ ಹೇಳಿದ್ರೆ ರ- ರಜದ ಸಮಯ ಇರ್ತದೆ, ನಮ್ಗೆ ಶಿಕ್ಷಕರು ಬೇಕಾಗ್ತದೆ, ಶಿಕ್ಷಕರೆಲ್ಲ ಮನೆ ಮನೆಗೆ ಹೋಗ್ಬೇಕಾಗ್ತದೆ. ಶಾಲಾ ರಜಾ ಇದ್ದಾಗ ಮಾಡ್ತಾರೆ. ಇವಾಗ ಮತ್ತೆ ಶಾಲಾ ಪ್ರಾರಂಭ ಆದಾಗ ಅವರೆಲ್ಲ ಸಿಗೋದಿಲ್ಲ, ಅವರೆಲ್ಲ ಕೆಲಸ ನಾವು ಅವರ ಡಿಸ್ಟರ್ಬ್ ಮಾಡುವಂಗಿಲ್ಲ. ಅದು ಅದು ನೋಡಿ, ಇವೆಲ್ಲ ಸಣ್ಣ ಪುಟ್ಟದ್ ಇರ್ತದ್ರಿ.
ಎರಡು ದಿವಸ ಸರ್ ಸರ್ವರ್ ಡೌನ್ ಐತಿ.
ಯಾವ್ದು ಮಾಡಿದ್ರು ಕೂಡ ನಮ್ಮ ದೇಶದಲ್ಲಿ ಸಮಸ್ಯೆ ಇರೋದಿಲ್ವಾ?
ಈಗ ಪ್ರಬಲ ಸಮುದಾಯಗಳು ಅದನ್ನು ವಿರೋಧ ಮಾಡ್ತಕ್ಕಂಥದ್ದು ತಪ್ಪು.
ಈಗ ಈಗ ಆ, ಈಗ ನೋಟ್ ಅಮಾನ್ಯ ಮಾಡಿದಾಗ ಒಂದ್ ವರ್ಷ ನಾವು ನಾವು ಕಷ್ಟಪಟ್ಟಿದ್ದೀವಿ, ಕ್ಯೂಗಳು ನಿಂತ್ಕೊಂಡು. ಯಾಕೆ ಮಾಡಿದ್ರೆ ಅದನ್ನ? ಅದರಿಂದ ಏನಾದ್ರೂ ಪ್ರಯೋಜನ ಆಯ್ತಾ? ಈ ಝೀರೋ, ಯಾರಿಗೂ ಏನು ಪ್ರಯೋಜನ ಆಗ್ಲಿಲ್ಲ. ಆದ್ರೂ ನಮ್ಗೆ ಒಂದ್ ವರ್ಷ ತ್ರಾಸ್ ಕೊಟ್ರು. ಅದನ್ನ ನೀವು ಕೇಳಿದ್ರೆ ಇದು ಏನು ಹದಿನೈದು ದಿವಸ ಕಾಲ ಇದು ಮಾಡೋದಕ್ಕೆ ಹೋದಾಗ ಅದಕ್ಕೆ ಯಾಕೆ?
ಈ ಸರ್, ಸಮೀಕ್ಷೆಯಿಂದ ಏನು ಪ್ರಯೋಜನ ಇಲ್ಲ ಅಂತ ಹೇಳ್ತಕ್ಕಂಥದ್ದು ಬಿಜೆಪಿ ಅಧ್ಯಕ್ಷರು ಹೇಳ್ತಾರೆ.
ಬಿಜೆಪಿ ಅಧ್ಯಕ್ಷರಿಗೆ ಜ್ಞಾನದ ಕೊರತೆ ಇದೆ ಅಷ್ಟೇ. ವೈಜ್ಞಾನಿಕವಾಗಿ ಯೋಚನೆ ಮಾಡೋರು ಆ ಥರ ಹೇಳೋಕ್ ಹೋಗೋದಿಲ್ಲ. ಸರ್ಕಾರ ನಡೆಸಿರೋ ಅನುಭವ ಇದ್ದಿದ್ರೆ ಅವ್ರು ಆ ಥರ ಮಾತಾಡ್ತಾ ಇರಲಿಲ್ಲ.
ಪ್ರಬಲ ಸಮುದಾಯ ಪ್ರಬಲ ಸಮುದಾಯಗಳದ್ದು ವಿಶ್ವಾಸಕ್ಕೆ ತಗೊಳ್ಳಿಲ್ಲ.
ಇದ್ರಲ್ಲಿ ಯಾವ ಸ- ಇದು ಪ್ರಬಲ ದುರ್ಬಲ ಅಂತ ಮುಖ್ಯ ಅಲ್ಲ.
ಲಿಂಗಾಯತ ಲಿಂಗಾಯತ ಕೋಮನ್ನ ಡಿಸ್ಟರ್ಬ್ ಮಾಡೋದಕ್ಕೆ ಇದೊಂದು ಸಿದ್ದರಾಮಯ್ಯ ಪ್ಲಾನ್ ಅನ್ನತಕ್ಕಂಥ ಆರೋಪ
ಇದ್ರಲ್ಲಿ ಏನಂತ ಹೇಳಿದ್ರೆ ಉದ್ದೇಶ ಸಿದ್ದರಾಮಯ್ಯ ಅವರನ್ನ ಏನು ಹಿಂದೂ ವಿರೋಧಿ ಅಂತ ಬಿಂಬಿಸ್ಬೇಕು ಅಷ್ಟೇ. ಅವ್ರು ಬಿಜೆಪಿ ಅವರು ಷಡ್ಯಂತ್ರ ಅದು. ಪ್ರತಿಯೊಂದರಲ್ಲೂ ಕೂಡ ಅವ್ರು ಹಿಂದೂ ವಿರೋಧಿ, ಹಿಂದೂ ವಿರೋಧಿ ಅಂತ ಬಿಂಬಿಸ್ಬೇಕು, ಆಯ್ತಾ? ಅದರಿಂದ ಇವೆಲ್ಲ ಸುಳ್ಳಿನ ಆಪಾದನೆಗಳು. ಲಿಂಗಾಯತು, ವೀರಶೈವ ಪ್ರತಿಯೊಂದು ಸಮಾಜ ಅವ್ರದೇ ಆದಂಥ ಅಭಿಪ್ರಾಯಗಳಿರ್ತದೆ. ಅದು ಮತ್ತು ಇದಕ್ಕೂ ಏನು ಅವ್ರವ್ರ ಸಮಾಜದ ವಿಷಯಗಳದು, ಅವ್ರವ್ರ ತೀರ್ಮಾನ ಮಾಡ್ಕೊಳ್ತಾರೆ. ಅದು ನಮಗೂ ಅವ್ರಿಗೂ ಏನ್ ಈಗ ಲೆಫ್ಟು ರೈಟಲ್ಲಿ ಎಸ್ ಸಿ ನಡಿ ನಡೀಲಿಲ್ವ ಹೋರಾಟ? ಅದನ್ನು ನಾವು ಮಾಡಿಸಿರೋದ, ಇನ್ನೊಬ್ರು ಮಾಡಿಸಿರೋದ? ಅವರ ಸಮಾಜದಲ್ಲಿ ಇರುವಂಥದ್ದೇ ಅದು. ಅದ ನಂತರ ಈಗ ಒಂದು ಇತ್ಯರ್ಥ ಆಯ್ತದು. ಅದೇ ರೀತಿ ಇವೆಲ್ಲ ಅವರ ಆಂತರಿಕ ವಿಷಯಗಳು. ಇದು ದೊಡ್ಡ ದೊಡ್ಡ ಸಮಸ್ಯೆ ಏನಲ್ಲ ಇದು. ಆದರೆ ರಾಜಕೀಯವಾಗಿ ಅದಕ್ಕೆ ಹೆಚ್ಚು ಪ್ರಚಾರ ಸಿಗ್ತದೆ, ಹೆಚ್ಚು ಅದಕ್ಕೆ ಆ, ಜನ ಕೇಳುವಂಥದ್ದು. ಅದು ಇದು ಅದರಿಂದ ನಿಜವಾದಂಥ ಸಮಸ್ಯೆ ಏನೂ ಇಲ್ಲ. ಏನಿದೆ ಸಮಸ್ಯೆ? ಏನು ಸಮಸ್ಯೆ ಇಲ್ಲ.
ಎಲ್ಲೋ ನೀವು ಒಂದ್ ಕಡೆ ಸಮೀಕ್ಷೆಗೆ ಸಚಿವ ಸಂಪುಟ ಸಚಿವರು ವಿರೋಧ ಮಾಡಿದ್ರು ಕೂಡ ಸಿಎಂ ಅವರು ಹಠಕ್ ಬಿದ್ದು ಮಾಡ್ತಾ ಇದ್ದಾರೆ ಅಂತೇಳಿ ಬಿಜೆಪಿ ಅವರು ಆರೋಪ ಮಾಡ್ತಾರೆ.
ಯಾರು ಸಮೀಕ್ಷೆ ಆಗಬಾರ್ದು ಅಂತ ಒಬ್ಬರು ಸಚಿವ ಸಂಪುಟ ಸದಸ್ಯರು ಹೇಳಲಿಲ್ಲ. ಅವರು ಕೆಲವರು ಅನುಮಾನ.